ಹೋಗುವ. ಕೃಷ್ಣಾಯ ಯಾದವೇಂದ್ರಾಯ ಜ್ಞಾನಮುದ್ರಾಯ ಯೋಗಿನಿ ನಾಥಾಯ ರುಕ್ಮಿಣೇಶಾಯ ನಮೋ ವೇದಾಂತ ವೇದಿನಿ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಿ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಬಹಳ ಏನು ದುರುತ್ಸಾಹ, ಅಹಂಕಾರದಿಂದ, ದುರಹಂಕಾರದಿಂದ ಹೋಗಿದ್ದಾರೆ ಈ ದುರ್ಯೋಧನಾದಿಗಳು ಕರ್ಣನನ್ನು ಕಟ್ಟಿಕೊಂಡು ಅಂತೇಳಿದರೆ, ಹಿಂದಿಂದ ಭೀಮಸೇನಾದಿಗಳು ಬಂದಿದ್ದಾರೋ ಪಾಂಡವರು ನಮ್ಮ ಜೊತೆಗೆ ಇಲ್ಲವೋ ಅಂತ ನೋಡಲೂ ಇಲ್ಲ. ಅಂದರೆ ಅವರು ಬರೋದು ಬೇಡ, ನಾವೇ ಹೋಗಿಬಿಟ್ಟು ನಾವೇ ಮಾಡಿ ಬಿಟ್ವಿ ಕೆಲಸ ಅಂತ ತಿಳ್ಕೊಂಡು ನಮಗೆ ಸಿಗಬೇಕು, ನಾವೇ ಮಾಡಿದ್ದು ಅಂತ ಆಗಬೇಕು ಅಂತೇಳಿಬಿಟ್ಟು ಪಾಂಡವರನ್ನು ಬೇಕಂತಲೇ ಬಿಟ್ಟು ಹೋದ ಹಾಗೆ ಮಾಡಿದ್ದಾರೆ, ಹೋಗಿದ್ದಾರೆ. ಭೀಮಸೇನ ಮೊದಲೇ ಹೇಳಿಬಿಡ್ತಾನೆ, ಗುರುಗಳೇ ನೀವೇನು ಯೋಚನೆ ಮಾಡಬೇಡಿ, ಇದು ಕೆಲಸ ಇವರಿಂದ ಆಗೋದಿಲ್ಲ, ಇವರು ವಾಪಸ್ ಬರ್ತಾರೆ, ಈಗ ನಾವು ಹೋಗಿ ಮಾಡ್ಕೊಂಡು ಬರ್ತೀವಿ ಕೆಲಸ ಅಂತ ಮೊದಲೇ ಹೇಳಿಬಿಟ್ಟಿದ್ದಾನೆ ಭೀಮಸೇನ. ಸೊ ಅದೇ ಥರ ಆಗುತ್ತೋ ಏನೋ ಅನ್ನುವಂಥದ್ದು ಅನ್ನಿಸ್ತದೆ ಈಗ. ಏನಂತ ಹೇಳಿದರೆ, ಒಳಗೆ ಹೋಗಿದ್ದಾರೆ, ಒಳಗೆ ಹೋದವರನ್ನು ಇವರು ಒಳಗೆ ಹೋಗಿ ಅಂತಃಪುರಕ್ಕೆ ಇವರು ದಾಳಿ ಮಾಡಿದ್ದಾರೆ. ಅಷ್ಟಾಗುವಾಗ ಬಂದುಬಿಟ್ಟಿದ್ದಾನೆ ದ್ರುಪದ ಹೊರಗೆ ಮೂರು ಅಕ್ಷೋಹಿಣಿ ಸೈನ್ಯ ಸಮೇತನಾಗಿ. ಸೊ ಬಂದವನೇ ಆ ಸೈನ್ಯದಿಂದ ಆವೃತರನ್ನಾಗಿ ಮಾಡಿ ದುರ್ಯೋಧನಾದಿಗಳನ್ನು ಶಸ್ತ್ರಗಳ ಏನು ವರ್ಷನ ಮಾಡಿಬಿಟ್ಟ. ವರ್ಷ ಅಂದರೆ ಮಳೆ, ವರ್ಷ ಸುರಿಸಿಬಿಟ್ಟ. ಸುರಿಸಿಬಿಟ್ಟು ಏನಂತ ಹೇಳಿದರೆ ಇವರು ಏನು ಮಾಡಬೇಕಂತ ಗೊತ್ತಿಲ್ಲ ಇವರಿಗೆ. ಇವರನ್ನು ಸುತ್ತುವರೆದಿದ್ದಾರೆ ಯಾರು? ದ್ರುಪದನ ಸೇನೆ ಅಂತೇಳಿದರೆ ಸಿಕ್ಕಿ ಬಿದ್ದಿದ್ದಾರೆ. ಸಿಕ್ಕಿ ಬಿದ್ದವರನ್ನು ಆ ಮಹಡಿ ಮನೆಗೆ ಹತ್ತಿ, ಅಂತಃಪುರದಲ್ಲಿ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಇದಕ್ಕೆಲ್ಲ ಹತ್ತಿ ಬಿಟ್ಟು ಅಲ್ಲಿಂದ ಸ್ತ್ರೀಯರು ಮಕ್ಕಳು ಎಲ್ಲ ಕಲ್ಲಿಂದ ಚಪ್ಪಲಿಯಿಂದ ಒನಕೆಯಿಂದ ಎಲ್ಲ ಈ ಹೊಡೆದಿದ್ದೇ ಹೊಡೆದಿದ್ದು. ಇವರನ್ನು ಸರಿಯಾಗಿ ಪೀಡಿಸಿದರು, ಸರಿಯಾಗಿ ಬುದ್ಧಿ ಕಲಿಸಿದರು. ಅಲ್ಲಿವರೆಗಾಗಿದೆ. ಸೊ ಅರವತ್ತ ಆರನೇದಾಗಿದೆ. ಅರವತ್ತ ಏಳನೇ ಶ್ಲೋಕವೇಲರೆ.
ಶ್ರೀ ಗುರುಭ್ಯೋ ನಮಃ. ದ್ರುಪದಸ್ಯ ವರೋಹ್ಯಸ್ತಿ ಸೂರ್ಯದತ್ತಸ್ತಪೋಬಲಾತ್ ಆಯೋಜನಾತ್ ಪುರಮುಪನತ್ವಾಂ ಏಷ್ಯತಿ ಕಶ್ಚನ. ಅರವತ್ತ ಏಳನೇ ಶ್ಲೋಕ. ಆ ದ್ರುಪದ ರಾಜನಿಗೆ ಸೂರ್ಯನಿಂದ ಒಂದು ವರ ಇತ್ತಂತೆ. ಅಂದ್ರೆ ಯಾವ ಕಾರಣದಿಂದ ನಗರ ಸಮೀಪದಲ್ಲಿ ಯೋಜನ ಪರ್ಯಂತವಾಗಿ ಯಾರೊಬ್ಬರು ನಿನ್ನನ್ನು ಗೆಲ್ಲುವುದಿಲ್ಲ ಅಂತ ಸೂರ್ಯನಿಂದ ದ್ರುಪದ ರಾಜನಿಗೆ ಒಂದು ತಪಸ್ಸಿನ ವರ ಇತ್ತಂತೆ. ಆ ವರದ ಬಲದಿಂದ ಅವನು ಯುದ್ಧ ಮಾಡಲು ಮುಂದಕ್ಕೆ ಹೋದನಂತೆ.
ದ್ರುಪದಸ್ಯ ವರೋ ಹ್ಯಸ್ತಿ ಸೂರ್ಯದತ್ತಃ ತಪೋಬಲಾತ್ ಆಯೋಜನಾತ್ ಪುರಮುಪ ನತ್ವಾಂ ಜೇಷ್ಯತಿ ಕಶ್ಚನ. ದ್ರುಪದಸ್ಯ ವರೋ ಹಿ ಅಸ್ತಿ, ಆ ದ್ರುಪದನಿಗೊಂದು ವರ ಇತ್ತು. ವರಹ ಹಿ ಅಸ್ತಿ, ಹಿ ಅಂತ ಹೇಳಿದ್ರೇನು? ಒಂದು ವರ ಇತ್ತು ನೋಡಿ ಅಂತ ಹೇಳ್ದಂಗೆ ಒಂದು ವರ ಇತ್ತು ನೋಡಿ ಅವ್ರಿಗೆ. ಯಾರಿಗೆ? ದ್ರುಪದ ರಾಜನಿಗೆ. ಏನಂತ? ಸೂರ್ಯದತ್ತ, ಸೂರ್ಯದತ್ತ ಸೂರ್ಯನಿಂದ ಕೊಡಲ್ಪಟ್ಟದ್ದು. ತಪೋಬಲಾತ್, ತಪೋಬಲಾತ್ ಅಂತ ಹೇಳಿದ್ರೆ ದ್ರುಪದನ ತಪಸ್ಸಿಗೆ ಮೆಚ್ಚಿ ಸೂರ್ಯದೇವರು ವರ ಕೊಟ್ಟಿದ್ದಾರೆ. ಏನಂತ ಅಂತ ಹೇಳಿದರೆ ಆಯೋಜನಾತ್ ಪುರಮುಪ. ಪುರಮುಪ ಅಂತ ಹೇಳಿದರೆ ಪುರ ಅಂತೇಳಿದರೆ ಇದು ಯಾವುದು ಪುರ? ಇದು ಈ ಪುರದ ಯಾವುದು? ಪಾಂಚಾಲ ನಗರ. ಪುರ, ಪುರಿ, ಪುರ ಅಂದ್ರೆಲ್ಲ ಒಂದೇ. ಈ ಪಾಂಚಾಲ ಪುರ ಅಥವಾ ಪಾಂಚಾಲ ನಗರ ಏನಿದೆ, ಉಪ ಅಂದರೆ ಹತ್ತಿರ, ಇದರ ಹತ್ತಿರ ಆಯೋಜನಾತ್ ಅಂದರೆ ಈ ನಗರದಿಂದ ಒಂದು ಯೋಜನ ದೂರದವರೆಗೆ ಅಂತೇಳಿದರೆ ಸುತ್ತಲೂ, ಅಂದರೆ ಯಾವ ಕಡೆಯಿಂದ ದಾಳಿ ಮಾಡಿದರೂ ನಗರದಿಂದ ಒಂದು ಯೋಜನ ಪರ್ಯಂತ, ಒಂದು ಯೋಜನ ಅಂದರೆ ಒಂದು ಎರಡು ಎರಡೂವರೆ ಕಿಲೋಮೀಟರ್ ಅಂತ ಇಟ್ಕೊಳ್ಳಿ, ಮಿನಿಮಮ್ ಟು ಮಿನಿಮಮ್. ಸೊ ಅಷ್ಟು ದೂರ ಯೋಜ ಒಂದು ನಗರದಿಂದ ಒಂದು ಯೋಜನ ದೂರದಷ್ಟು ಅಂತೇಳಿದರೆ ಆಯೋಜನಾತ್ ಅಂದರೆ ಅದು ಏನು? ಆಯೋಜನಾತ್ ಅಂತ ಹೇಳಿದರೆ ನಾವು ಹೇಳುದಿಲ್ವಾ ಆಜಾನುಬಾಹು. ಆಜಾನುಬಾಹು ಅಂತ ಹೇಳಿದರೆ ಏನರ್ಥ? ಬಾಹು ಅಂದರೆ ಕೈ, ಜಾನುವರೆಗೆ, ಜಾನು ಅಂತ ಹೇಳಿದ್ರೆ ಏನು? ಮೊಣಗಂಟು, ಕಾಲಿನ ಗಂಟು ಮಧ್ಯದ್ದು, ಅಲ್ಲಿವರೆಗೆ ಆಜಾನುಬಾಹು, ಜಾನು ತನಕ ಬಾಹು ಯಾರಿಗಿದೆಯೋ ಅವನು ಆಜಾನುಬಾಹು. ಹಾಗೆ ಆಯೋಜನಾತ್ ಅಂತೇಳಿದರೆ ನಗರದಿಂದ ಪುರಮುಪ ಆಯೋಜನಾತ್. ಪುರಮುಪ ಅಂದರೆ ಪುರ ಅಂದರೆ ಈ ಪಾಂಚಾಲ ನಗರ, ಅದರ ಅದರ ಸಮೀಪದಲ್ಲಿ ಒಂದು ಯೋಜನ ಪರ್ಯಂತ, ಎರಡು ಎರಡೂವರೆ ಕಿಲೋಮೀಟರ್ ಮೂರು ಕಿಲೋಮೀಟರ್ ಅಂತ ಇಟ್ಕೋಬೋದು, ಅಷ್ಟು ದೂರ ಅಂದರೆ ಸುತ್ತ ಆ ನಗರದಿಂದ ಮೂರು ಕಿಲೋಮೀಟರ್ ತನಕ ಸೂರ್ಯದೇವರು ವರ ಕೊಟ್ಟಿದ್ದಾರೆ. ಏನಂತ ಹೇಳಿದರೆ ಅಲ್ಲಿ ಏನಂತ, ನತ್ವಾಂ ಜೇಷ್ಯತಿ ಕಶ್ಚನ, ಯಾರೂ ಕೂಡ ನಿನ್ನನ್ನು ಗೆಲ್ಲಲಾಗುವುದಿಲ್ಲ.
ನ ತ್ವಾಂ, ತ್ವಾಂ ಅಂದರೆ ನಿನ್ನನ್ನು, ನ ಜೇಷ್ಯತಿ ಕಶ್ಚನ, ಕಶ್ಚನ ಅಂದರೆ ಯಾರೂ ಕೂಡ, ಕಶ್ಚನ ಯಾರೂ ಕೂಡ, ನ ಜೇಷ್ಯತಿ ನಿನ್ನನ್ನು ಗೆಲ್ಲಲಾರರು. ಜೇಷ್ಯತಿ ಅಂತ ಹೇಳಿದರೆ ಅದು ಭವಿಷ್ಯತ್ ಕಾಲ ಇದ್ದಂಗೆ. ಸೊ ವರ ಕೊಡುವಾಗ ಹೆಂಗೆ ವರ ಕೊಟ್ಟಿದ್ದಾರೆ? ನಿನ್ನ ನಗರದಿಂದ ಒಂದು ಯೋಜನ ಪರ್ಯಂತ ಯಾವ ಶತ್ರುಗಳು ನಿನ್ನನ್ನು ದಾಳಿ ಮಾಡಿದರೂ ಅವರು ಗೆಲ್ಲಲಾರರು ಅಂತ ಸೂರ್ಯದೇವರೇ ವರ ಕೊಟ್ಟಿದ್ದಾರೆ. ಇಲ್ಲಿ ಬಂದವರಿಗೆ ಯಾರಿಗಾದರೂ ರುದ್ರದೇವರದ್ದೋ ಅಥವಾ ಬ್ರಹ್ಮದೇವರದ್ದೋ ವರ ಇದ್ದಿದ್ರೆ ಆಗ್ತಿತ್ತು, ಅವರು ಸೂರ್ಯದೇವರಿಂದ ಮೇಲಲ್ವ, ಯಾರಿಗೂ ಇಲ್ಲ. ಇಲ್ಲಿ ಕರ್ಣ ಸೂರ್ಯನ ಅವತಾರ, ಆದರೆ ಕರ್ಣನಿಗೇನಾಗಿದೆ? ಸೂರ್ಯನ ಅವತಾರ ಅಂದರೆ ಸೂರ್ಯನ ಅವತಾರ, ಆದರೆ ಸೂರ್ಯನೇ ವರ ಕೊಟ್ಟದ್ದು, ಅಂದರೆ ಮೂಲ ರೂಪದಿಂದ ಸೂರ್ಯದೇವರು ವರ ಕೊಟ್ಟದ್ದು. ಸೂರ್ಯನ ಅವತಾರ ಇಲ್ಲಿ ಬಂದಿದ್ದಾನೆ ಕರ್ಣ ಅಂತೇಳಿದ್ರೆ ಮೂಲ ರೂಪದಲ್ಲಿ ಕೊಟ್ಟ ವರವನ್ನು ಎದುರು ಹೋಗಲಿಕ್ಕೆ ಸಾಧ್ಯ ಇಲ್ಲ. ಇದು ಹೇಗಾಯಿತು ಅಂತೇಳಿದರೆ, ಹಂಸಡಿಬಿಕರ ಜೊತೆಗೆ ಕೃಷ್ಣ ಬಲರಾಮರಿಗೆ ಯುದ್ಧ ಮಾಡುವಾಗ ಅಲ್ಲಿ ಆ ಯಾವುದು ಆ ಕ ಕಂಸಡಿಬಿಕರಲ್ಲಿಗೆ ದೂರ್ವಾಸ ಮುನಿಗಳು ಹೋಗಿದ್ದಾರೆ ನೋಡಿ. ಆ ದೂರ್ವಾಸ ಮುನಿಗಳಿಗೇನಾಯಿತು ಅಂತ ಹೇಳಿದರೆ, ಈ ಹಂಸಡಿಬಿಕರು ರುದ್ರದೇವರ ಭಕ್ತರು, ರುದ್ರದೇವರ ವರ ಇದೆ ಅವರಿಗೆ. ಆದರೆ ಈ ದೂರ್ವಾಸ ಮುನಿಗಳು ರುದ್ರದೇವರದ್ದೇ ಅವತಾರ. ದೂರ್ವಾಸ ಮುನಿಗಳನ್ನು ಹಂಸಡಿಬಿಕರು ಅನು ಅವಮಾನ ಮಾಡಿದರು. ಆಗ ದುರ್ವಾಸ ಮುನಿಗಳು ಸಿಟ್ಟಿಗೆದ್ದು ಶಾಪ ಕೊಡಬೇಕಂತ ಹೇಳುವಾಗ ದುರ್ವಾಸ ಮುನಿಗಳಿಗೆ ಯೋಚನೆ ಆಯಿತು, ಓ ಮೂಲ ರೂಪದಲ್ಲಿ ರುದ್ರದೇವರು ವರ ಕೊಟ್ಟಿದ್ದಾರೆ ಅವರಿಗೆ, ಆ ವರದ ಎದುರುಗಡೆ ಅದನ್ನು ವಿರೋಧಿಸಿ ಈಗ ಏನೂ ಮಾಡಲಾಗದು ಅಂತೇಳಿದರೆ ರುದ್ರದೇವರ ಅವತಾರಿಯಾದರೂ ದುರ್ವಾಸ ಮುನಿಗಳಿಗೆ ಏನೂ ಮಾಡಲಿಕ್ಕಾಗದೆ ಬಂದು ಕೃಷ್ಣನಿಗೆ, ಭಗವಂತನಿಗೆ ಮೊರೆ ಇಟ್ಟರು, ಸ್ವಾಮಿ ಈ ಥರ ಆಗೋಯಿತು ಅಂತ. ಕೃಷ್ಣ ಹೇಳಿದ, ನಾನು ನೋಡ್ಕೋತೀನಿ ಅಂತ. ಸೊ ಹಾಗೆ ದುರ್ವಾಸ ಮುನಿಗಳಿಗೆ ಹೇಗೆ ಆಯಿತೋ ಅದೇ ಥರ ಪರಿಸ್ಥಿತಿ ಕರ್ಣನಿಗೂ ಆಯಿತು. ಏನಂತ ಹೇಳಿದರೆ, ಮೂಲ ರೂಪದಲ್ಲಿ ಭಗವಂತ ಸೂರ್ಯನಿಂದ ಕೊಟ್ಟ ವರ ಅದನ್ನು ಆ ಅದೇ ಸೂರ್ಯನ ಅವತಾರಿಯಾದ ಕರ್ಣನಿಗೆ ಏನೂ ಮಾಡಲಾಗಲಿಲ್ಲ ಅನ್ನುವಂಥದ್ದು ಒಂದು. ಎರಡನೇದ್ದು, ಪರಶುರಾಮ ದೇವರ ಶಿಷ್ಯ ಯಾರು? ಕರ್ಣ. ಆದರೆ ಏನು ಮಾಡೋದು ಅಂತೇಳಿದರೆ, ಹೊರಡುವಾಗ ಒಂದು ಘಟನೆ ನಡೆಯಿತು. ಅಂದರೆ ಬೇಕಂತೆ ಭಗವಂತನ ಎಲ್ಲ ಪ್ರೇರಣೆಯಿಂದಲೇ ನಡೆಯುವಂಥದ್ದು. ಏನಂದರೆ, ಹೋಗುವ ಮೊದಲು ಒಂದು ವಿಷಯ ಹೇಳಿಯೇ ಕಳಿಸ್ಬೇಕು ಕರ್ಣನಿಗೆ, ಸುಳ್ಳು ಹೇಳಿದ್ದೀಯಲ್ವಾ, ಆದ್ದರಿಂದ ನಿನಗದರ ಶಿಕ್ಷೆ ಸಿಕ್ಕಿಯೇ ಸಿಗ್ತದೆ. ಯಾಕಂತೇಳಿದರೆ ಅದು ಎಲ್ಲ ಒಂದು ಯೋಜನೆ ಭಗವಂತಂದು. ಏನಂತೇಳಿದರೆ, ಕೃಷ್ಣ ಅವತಾರ ಮಾಡಿದ್ಯಾಕೆ? ಭೂಭಾರ ಹರಣ.
ಈ ಕರ್ಣ ಈ ರೀತಿ ತನ್ನಿಂದ ದಿವ್ಯಾಸ್ತ್ರಗಳನ್ನು ಪಡ್ಕೊಂಡು ಅರ್ಜುನನನ್ನು ಸೋಲಿಸಿದರೆ ಅದು ಆಗ್ಲಿಕ್ಕುಂಟ? ಯಾಕಂತೇಳಿದರೆ ಅರ್ಜುನ ಧರ್ಮ ಸಂಸ್ಥಾಪನೆಗೋಸ್ಕರ ಎಲ್ಲ ಪಾಂಡವರು ಭೀಮಸೇನನ ನೇತೃತ್ವದಲ್ಲಿ ಭಗವಂತನ ಕಾರ್ಯಸಾಧಕ, ಭಗವಂತನ ಸೇವೆ ಮಾಡ್ತಾ ಇದ್ದಾರೆ. ಭಗವಂತನ ಸೇವೆ ಯಾಕೆ ಮಾಡ್ತಾ ಇದ್ದಾರೆ? ಅಲ್ಲಿ ಭೂಭಾರ ಹರಣ ಆಗಬೇಕು, ದುಷ್ಟರ ನಿರ್ನಾಮ ಆಗಬೇಕು ದುಷ್ಟರು ಅಂತ. ಒಂದು ವೇಳೆ ಕರ್ಣನು ಅರ್ಜುನನನ್ನು ಸೋಲಿಸುವಂತಿದ್ದರೆ ಎಲ್ಲಿ ಭೂಭಾರ ಹರಣ ಆಗ್ತದೆ? ಆಗುವುದಿಲ್ಲ. ಆದ್ದರಿಂದ ಭಗವಂತನಿಗೆ ಗೊತ್ತಿದ್ದದ್ದೇ, ದಿವ್ಯಾಸ್ತ್ರಗಳನ್ನು ಎಲ್ಲ ಹೇಳಿಕೊಟ್ಟದ್ದು ಹೌದು, ಆದರೆ ಹೋಗುವಾಗ ನೀನು ಸುಳ್ಳು ಹೇಳಿ ವಿದ್ಯೆ ಕಲಿತ ಕಾರಣ, ಅಂದರೆ ಸರಿಯಾದ ಸಮಯದಲ್ಲಿ ನೀನು ಯಾವಾಗ ಸ್ಪರ್ಧೆಗೆ ಹೋಗ್ತೀಯೋ ನಿನಗೆ ಮಂತ್ರವೇ ಮರೆತು ಹೋಗ್ತದೆ, ದಿವ್ಯಾಸ್ತ್ರ ಉಪಯೋಗಕ್ಕೆ ಬರುವುದಿಲ್ಲ ಅಂತ ಭಗವಂತ ಹೇಳಿ ಕಳಿಸಿಬಿಟ್ಟಿದ್ದಾರೆ. ಶಿಕ್ಷೆ ತಪ್ಪಲಿಕ್ಕಾಗುವುದಿಲ್ಲ. ಮಾಡಿದ್ದುಣ್ಣೋ ಮಹಾರಾಯ, ನೀನು ಏನು ಕರ್ಮ ಮಾಡಿದೆಯೋ ಆ ಕರ್ಮ ಫಲವನ್ನು ಅನುಭವಿಸಿಯೇ ತೀರಬೇಕಂತ ಹೇಳಿ ಕಳಿಸಿದ್ದಾರೆ. ಆದ್ದರಿಂದ ಆ ಎರಡನೇ ರೀಸನ್ ಕೂಡ ಹೌದು, ಸುರುವಿನ ರೀಸನ್ ಕೂಡ ಹೌದು, ಎರಡೂ ಕಾರಣಗಳು. ಎರಡನೇ ಕಾರಣವೂ ಹೌದು, ಯಾಕಂದರೆ ಪರಶುರಾಮ ದೇವರು ಇದು ಇದು ಸ್ಪರ್ಧೆ, ಎರಡೆರಡು ರೀತಿಯಲ್ಲಿ ಸ್ಪರ್ಧೆ, ಎರಡೆರಡು ರೀತಿಯಲ್ಲಿ ಸ್ಪರ್ಧೆ ಏನಂತ ಹೇಳಿದರೆ, ಒಂದು ದ್ರುಪದನನ್ನು ಸೋಲಿಸಿಬಿಡ್ತೇನೆ ಅನ್ನುವಂಥ ಸ್ಪರ್ಧೆ, ಎರಡನೇದ್ದು ತಾವು ಪಾಂಡವರಿಗಿಂತ ಮುಂದೆ ಬಂದು ನಾವು ಮಾಡಿದ್ದೇವೆ ಅಂತ ಆಗಬೇಕಂತ ಆ ರೀತಿಯ ಸ್ಪರ್ಧೆ. ಸೊ ಯಾವ ರೀತಿಯಲ್ಲಿ ನೋಡಿದರೂ ಸ್ಪರ್ಧೆ ಸ್ಪರ್ಧೆ ಇದು. ಆದ್ದರಿಂದ ಬ ಭಗವಂತ ಕೊಟ್ಟ ಶಿಕ್ಷೆ ಇಲ್ಲಿ ಅದು ಕಾಣಲಿಕ್ಕೆ ಸಿಗ್ತದೆ ಅಂತ ಹೇಳುವಾಗ ದಿವ್ಯಾಸ್ತ್ರಗಳು ಉಪಯೋಗಕ್ಕೆ ಬರುವುದಿಲ್ಲ. ದಿವ್ಯಾಸ್ತ್ರಗಳನ್ನು ಉಪಯೋಗಿಸದಿದ್ದರೆ ಇದು ಎಲ್ಲಿ ಕೆಲಸ ಆಗ್ತದೆ? ದಿವ್ಯಾಸ್ತ್ರಗಳನ್ನು ಉಪಯೋಗಿಸುವುದಿದ್ದರೂ ಏನಾಗ್ತದೆ ಅಂತ ಹೇಳಿದರೆ ಇಲ್ಲಿ ಕರ್ಣನಿಗೆ ಕೈ ಕಟ್ಟಿದಾಗಾಗಿದೆ. ತನ್ನ ಮೂಲ ರೂಪದಲ್ಲಿ ಸೂರ್ಯದೇವರೇ ಒಂದು ವರ ಕೊಟ್ಟು ಬಿಟ್ಟ ಕಾರಣ ಇಲ್ಲಿ ಕರ್ಣನಿಗೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಪರಿಸ್ಥಿತಿಯಲ್ಲಿ ಕರ್ಣ ಬಿದ್ದುಬಿಟ್ಟ. ಸೊ ಹೀಗೆ ದ್ರುಪದಸ್ಯ ವರೋಹಿ ಅಸ್ತಿ. ಏನು ಹೇಳ್ತಾರೆ ಇದಕ್ಕೆ ಅಂತ ಹೇಳಿದರೆ, ದ್ರುಪದನಿಗೆ ತಪೋಬಲದಿಂದಾಗಿ, ದ್ರುಪದನಿಗೆ ದ್ರುಪದಸ್ಯ ತಪೋಬಲಾತ್ ಸೂರ್ಯ ದತ್ತಃ, ಸೂರ್ಯನು ನೀಡಿದ್ದ, ಏನದು? ವರ ನೀಡಿದ್ದ. ಸೊ ವರಹ ಹಿ ಅಸ್ತಿ, ಅವನು ಸೂರ್ಯದೇವರು ಕೊಟ್ಟದ್ದೇ ವರ ಇದೆ. ಏನಂತ? ಪುರಮುಪ ಅಂತ ಹೇಳಿದರೆ ಪುರದ ಸಮೀಪ, ಅಂದರೆ ಪುರದ ಸುತ್ತಲೂ, ನಗರದ ಸುತ್ತಲೂ, ಪಾಂಚಾಲ ನಗರದ ಸುತ್ತಲೂ ಒಂದು ಯೋಜನದವರೆಗೆ ನಿನ್ನನ್ನು ಯಾವನೂ ಗೆಲ್ಲಲಾರ ಅಂತ ಹೇಳಿದರೆ ಏನು ಅರ್ಥ ಅಂತ ಹೇಳಿದರೆ, ಯಾವ ವೈರಿಗಳು ಯಾವ ಬಾಗಿಲಿಂದ ಬಂದರೂ ಎಲ್ಲಿಂದ ನುಸುಳಿಕೊಂಡು ಬಂದರೂ ಕೂಡ ಅಂತೇಳಿದರೆ ಪುರದಿಂದ ಒಂದು ಯೋಜನೆ ದೂರದಲ್ಲೇ ಇರ್ತಾರವರು. ಅಲ್ಲಿ ದ್ರುಪದನನ್ನು ಗೆಲ್ಲಲಿಕ್ಕೆ ಅವರಿಗೆ ಆಗುವುದಿಲ್ಲ ಅಂತ ಸೂರ್ಯದೇವರು ವರ ಕೊಟ್ಟಿದ್ದಾರೆ. ಹೀಗೆ ಈ ಒಳಗೆ ಹೋದ ದುರ್ಯೋಧನಾದಿಗಳು ಕರ್ಣನನ್ನು ಕಟ್ಟಿಕೊಂಡು ಹೋಗಿದ್ದಾರೆ. ಅಂದರೆ ಕರ್ಣ ದುರ್ಯೋ ಅರ್ಜುನನಿಗಿಂತಲೂ ಶ್ರೇಷ್ಠ ಧನುರ್ಧರ ಅನ್ನುವಂತಹ ಒಂದು ಯೋಚನೆಯಿಂದ ಪಾಂಡವರನ್ನು ಬಿಟ್ಟು ಹೋಗಿದ್ದಾರೆ. ಈ ಕುಮಾರರ ಸೋಲಿಗೆ ಮುಖ್ಯ ಕಾರಣವನ್ನು ಈ ಶ್ಲೋಕದಲ್ಲಿ ಮಧ್ವಾಚಾರ್ಯರು ಹೇಳಿದ್ದಾರೆ. ಸೇನೆ, ಹೆಂಗಸರ ಪೆಟ್ಟು, ಮಕ್ಕಳ ಪೆಟ್ಟು, ಹೀಗೆ ಭಯಾನಕವಾಗಿ ಏನಂತ ಹೇಳಿದರೆ ಸೋಲಾಗಿ ಬಿಡ್ತು, ಪೀಡಿಸಲ್ಪಟ್ಟರು ಅಂತ. ಇದಕ್ಕೆ ಏನು ಕಾರಣ ಅಂದರೆ ದ್ರುಪದನಿಗೆ ಏನು ಸೂರ್ಯದೇವರಿಂದ ಇದ್ದ ವರ, ನಗರದ ಸುತ್ತ ಒಂದು ಯೋಜನದವರೆಗೆ ನಿನಗೆ ಯಾವ ಶತ್ರುಗಳಿಂದಲೂ ಸೋಲಿಲ್ಲ, ತ್ವಾಂ ನಿನ್ನನ್ನು ಕಶ್ಚನ ಯಾರೂ ಕೂಡ ನಾಜೇಷ್ಯತಿ ಸೋಲಿಸಲಾಗದು ಅಂತ ವರ ಇತ್ತು, ಆ ಕಾರಣ ಹೀಗಾಯಿತು ಅಂತ ಹೇಳ್ತಾರೆ. ಮಹಾಭಾರತದಲ್ಲಿ ನಿಮಗೆ ಈ ಥರ ಆಯಿತು ಅಂತ ಮಾತ್ರ ಗೊತ್ತಿರ್ತದೆ, ಯಾಕೆ ಆಯಿತು ಅಂತ ಗೊತ್ತಿರೋದಿಲ್ಲ. ಅಂತೇಳಿದರೆ ಇದರಲ್ಲಿ ಮಧ್ವಾಚಾರ್ಯರು ನಿಮಗೆ ಯಾಕಾಯಿತು ಹೀಗೆ ಕರ್ಣನನ್ನು ಕಟ್ಟಿಕೊಂಡು ಹೋಗಿದ್ದಾರಲ್ಲ ಅಂತ ಅಂತ ಹೇಳಿದರೆ ಇದೆಲ್ಲ ಅಂತ ಹೇಳಿದರೆ ಕರ್ಣನನ್ನು ಕರ್ಕೊಂಡು ಹೋದರೂ ಕರ್ಣನಿಗೆ ಏನೂ ಮಾಡದ ರೀತಿಯಲ್ಲಿ ಮೂಲ ರೂಪದಲ್ಲಿ ಸೂರ್ಯದೇವರದ್ದೇ ವರ ಇದ್ದ ಕಾರಣ ದುರ್ವಾಸ ಮುನಿಗಳಿಗೆ ಹೇಗಾಯಿತು ಆ ಥರ ಪರಿಸ್ಥಿತಿ ಕರ್ಣನಿಗೂ ಆಯಿತು ಅನ್ನುವಂಥದ್ದನ್ನು ಇಲ್ಲಿ ಹೇಳಿದ್ದಾರೆ. ಸರಿಯಾದ ಕಾರಣ ಎಲ್ಲ ನಮಗೆ ಇದರಲ್ಲಿ ಒದಗಿ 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 ಬರ್ತಾ ಇದೆ ಮಧ್ವಾಚಾರ್ಯರಿಂದ. ಸೊ ನೆಕ್ಸ್ಟ್ ಶ್ಲೋಕವೇಲಾರೆ, ಇತಿ ತೇನ ವರೇಣೈವ ಸುಖ ಸಂವರ್ಧಿತಾಶ್ಚ ತೇ ಭಗ್ನಾ ಕುಮಾರ ಆವೃತ್ಯ ದುದ್ರುವುಃ ಯತ್ರ ಪಾಂಡವಾಃ. ಇತಿ ತೇನ ಅಂತ ಹೇಳಿದರು. ಈ ಪ್ರಕಾರವಾಗಿ ಸುಖದಿಂದ ಚೆನ್ನಾಗಿ ಬೆಳೆಸಲ್ಪಟ್ಟ ಆ ಕುಮಾರರುಗಳು ಆ ವರದಿಂದಲೇ ಪರಾಜಿತರಾಗಿ ಹಿಂತಿರುಗಿ ಎಲ್ಲಿ ಪಾಂಡವರು ಇದ್ದರೋ ಅಲ್ಲಿಗೆ ಓಡಿ ಬಂದರು, ಓಡಿ ಹೋದರು, ಓಡಿ ಬಂದರು. ಇತಿ ಅಂತೇಳಿದರೆ ಹೇಗೆ ದುರ್ವಾಸ ಮುನಿಗಳಿಗಾಯಿತೋ, ಹಂಸಡಿಬಿಕರು ಮಹಾಧೂರ್ತರು ಅವಮಾನ ಮಾಡಿದ್ದಾರೆ. ಆದರೆ ಏನಂತ ತಾನು ರುದ್ರದೇವರ ಅಂಶ, ಆ ರುದ್ರದೇವರೇ ವರ ಕೊಟ್ಬಿಟ್ಟಿದ್ದಾರೆ ಅವರಿಗೆ, ಹಂಸಡಿಬಿಕರಿಗೆ ಅವಧ್ಯತಾಮ್ ಅಂತೇಳಿ. ಏನು ಮಾಡೋದು? ಅವಧ್ಯತಾಮ್ ಅಜೇಯತಾಮ್ ಅಂತೇಳಿದರೆ ಇದು ಯಾವ ಶಾಪವನ್ನು ಕೊಡುವ ಹಾಗೆ ಇಲ್ಲ ಅಂತೇಳಿದರೆ, ಶಾಪ ಕೊಟ್ಟರೆ ತಾನು ಮೂಲ ರೂಪದಲ್ಲಿ ಕೊಟ್ಟ ವರಕ್ಕೆ ಅದು ವಿರೋಧವಾಗ್ತದೆ ಅನ್ನುವಂಥ ಇದರಿಂದ ದುರ್ವಾಸ ಮುನಿಗಳು ಏನೂ ಮಾಡದೆ ನಿರುಪಾಯರಾಗಿ ಹೊರಟು ಹೋದರು. ಅನುಮಾನವನ್ನು ಸಹಿಸಿ ಮೂರು ಸಾವಿರ ತನ್ನ ಶಿಷ್ಯರ ಎದುರುಗಡೆ ತನಗಾದ ಅವಮಾನವನ್ನು ನುಂಗಿಕೊಂಡು ಹೋದರು ಅಂತ ಓದಿದ್ದೇವೆ. ಅದೇ ಥರ ಆಯಿತು. ಇತಿ ತೇನ ವರೇಣ ಏವ ಅದೇ ವರದ ಕಾರಣದಿಂದ. ಇತಿ ತೇನ ವರೇಣ ಅಂತೇಳಿದರೆ ಸೂರ್ಯದೇವರೇ ಕೊಟ್ಟ ವರ, ಸೂರ್ಯದೇವರ ಅವತಾರ ಕರ್ಣ ಏನು ಮಾಡುವುದು? ಇತಿ ತೇನ ವರೇಣೈವ ಸೂರ್ಯದೇವರ ವರದ ಕಾರಣದಿಂದಲೇ, ವರೇಣ ವರದ ಕಾರಣದಿಂದ, ಏವ ಅದರಿಂದಲೇ, ಸುಖ ಸಂವರ್ಧಿತಾಶ್ಚತೆ ಭಗ್ನಾಹ ಕುಮಾರ, ಈ ಕುಮಾರರುಗಳು ದುರ್ಯೋಧನಾದಿಗಳು ಕರ್ಣ, ತೇ ಅವರು ಸುಖ ಸಂವರ್ಧಿತಾಶ್ಚ ಸುಖದಿಂದ ಸಂವರ್ಧಿತ, ವರ್ಧಿತ ಅಂದರೆ ಬೆಳೆಯುವುದು, ಸಂವರ್ಧಿತ ಅಂದರೆ ಚೆನ್ನಾಗಿ ಬೆಳೆಸಿದ್ದಾರೆ ಇವರನ್ನು. ಯಾಕೆ? ರಾಜಕುಮಾರರುಗಳಲ್ವಾ. ಸುಖದಿಂದ, ಸುಖೇನ ಅಂತೇಳಿದರೆ ಬಹಳ ಸುಖದಿಂದ ಬೆಳೆಸಿದ್ದಾರೆ ಇವರಿಗೆ. ಆದ್ದರಿಂದ ಏನಾಗಿದೆ, ದುರಹಂಕಾರ ಜಾಸ್ತಿ ಆಗಿಬಿಟ್ಟಿದೆ. ಆಮೇಲಿಂದ ಎಲ್ಲಿ ನುಗ್ಗಬೇಕು ಎಲ್ಲಿ ನುಗ್ಗಬಾರದು ವಿವೇಕವೂ ಇಲ್ಲ. ಇಂತಹ ವಿವೇಕಹೀನರಾದ ಬುದ್ಧಿಗೇಡಿಗಳು ಸುಖದಲ್ಲಿ ಸುಖದಿಂದ ಯಾರು ಬೆಳೀತಾರೋ ಸಾಮಾನ್ಯ ಅವ್ರದ್ದು ಇದೇ ಲಕ್ಷಣ ಇರ್ತದೆ ಅಂತ ಒಂದು ಒಂದು ಹೇಳಿಬಿಟ್ಟಿದ್ದಾರೆ. ಅಂದರೆ ಸುಖದಲ್ಲಿ ಬೆಳೆದವರಿಗೆ, ಅಂದರೆ ಮಕ್ಕಳಿಗೆ ಮಕ್ಕಳ ಹಾಗೇ ಬೆಳೆಸಬೇಕು. ಮಕ್ಕಳನ್ನು ನಾವು ವಿದ್ಯಾರ್ಥಿ ಸುಖಾರ್ಥಿ ಆಗಬಾರ್ದು ಅಂತೇಳಿದರೆ ಮಕ್ಕಳನ್ನು ಕೆಲವರು ಕಾರ್ನಲ್ಲಿ ಕರ್ಕೊಂಡು ಹೋಗೋದು, ಡ್ರಾಪ್ ಮಾಡೋದು, ಕಾರ್ನಲ್ಲಿ ಕರ್ಕೊಂಡು ಬರೋದು ಇಲ್ಲ. ಮಕ್ಕಳು ಕಷ್ಟಪಟ್ಟು ಹೋಗಬೇಕು, ಕಷ್ಟಪಟ್ಟು ಬರಬೇಕು. ಅವರ ಬ್ಯಾಗನ್ನು ಹೊರಲಿಕ್ಕೆ ಇನ್ನೊಬ್ಬ ಸರ್ವೆಂಟ್ ಇದೆಲ್ಲ ಮಾಡಬಾರ್ದು. ಮಕ್ಕಳಂದರೆ ಅವರ ಯೂನಿಫಾರ್ಮ್ ಅವರೇ ಹಾಕ್ಕೊಳ್ಬೇಕು, ಅವರೇ ಶೂವನ್ನು ಅವರೇ ಪಾಲಿಷ್ ಮಾಡಬೇಕು. ಇದೆಲ್ಲ ಸಿಸ್ಟಮ್ಯಾಟಿಕ್ಕಾಗಿ ಮಕ್ಕಳಿಗೆ ಕಲಿಸುವಂಥದ್ದು ತಂದೆ ತಾಯಿಗಳ ಜವಾಬ್ದಾರಿ. ತಂದೆ ತಾಯಿಗಳೇ ಮಾಡಿಕೊಡೋದಲ್ಲ, ಹೋಮ್ವರ್ಕ್ ಅವರು ಮಾಡಬೇಕು. ಕೆಲವರು ಅಪ್ಪ ಅಮ್ಮ ಅವರೇ ಹೋಮ್ವರ್ಕ್ ಮಾಡಿಬಿಡ್ತಾರೆ. ಮಕ್ಕಳು ಏನು ಕಲೀತಾರೆ ಅಂದರೆ ಅಪ್ಪ ಅಮ್ಮನಿಗೆ ಅಷ್ಟು ಅಯ್ಯೋ ಮಕ್ ಮಗುವಿಗೆ ಕಷ್ಟ ಆಗ್ತದೆ ಅಂತ, ಮಗುವಿಗೆ ಕಷ್ಟ ಆಗ್ತದೆ ಅಂತ ಮಗುವಿನ ಭವಿಷ್ಯವನ್ನೇ ಹಾಳು ಮಾಡಿಬಿಡ್ತಾರೆ. ಸೊ ಅದಕ್ಕೆ ಹೆಸರು ಈ ರೀತಿ ಕೆಲವು ಸಲ ಕೊಂಡಾಟ ಅಂತ ನಮ್ಮ ತುಳುವಿನಲ್ಲಿ ಹೇಳುವುದು, ಕೊಂಡಾಟ ಒಂಚೂರು ಜಾಸ್ತಿ ಆನಂತ. ಸೊ ಈ ರೀತಿ ಸುಖ ಸಂವರ್ಧಿತ, ಸುಖದಲ್ಲಿ ಬೆಳೆಸಿದ್ದಾರೆ, ಕಷ್ಟ ಅನ್ನುವಂಥದ್ದು ಗೊತ್ತಿಲ್ಲ. ಅಂದರೆ ಆ ಥರ ಇರಬಾರ್ದು, ಎಲ್ಲ ಗೊತ್ತಿರಬೇಕು ಮಕ್ಕಳಿಗೆ, ಕಷ್ಟ ಎಲ್ಲ ಗೊತ್ತಿರಬೇಕು. ಆವಾಗ ಎಂಥ ಸಂದರ್ಭದಲ್ಲಿಯೂ ಕೂಡ ಅವರು ಏನು ಅಯ್ಯಯ್ಯೋ ನನಗಿದು ಆಗೋದಿಲ್ಲ ಅಂತ ಹೇಳಿ ಬರುವುದಿಲ್ಲ. ಓ ನನಗೆ ಗೊತ್ತಿದೆ ಅಂತ, ನನಗೆ ಹೇಗೆ ಮಾಡಬೇಕು ಗೊತ್ತಿದೆ ಅಲ್ಲಂತೆ ಆ ರೀತಿ ಇರ್ತಾರೆ. ಸೊ ಸುಖ ಸಂವರ್ಧಿತಾಶ್ಚತೆ, ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆಸಿದ್ದಾರೆ ಈ ಧೂರ್ತ ಬುದ್ಧಿಗೇಡಿಗಳನ್ನು. ಭಗ್ನಾಹ ಕುಮಾರಾಹ, ವಿವೇಕಹೀನರು ಹೋಗಿ ಅಲ್ಲಿ ಎಲ್ಲಿ ಅಂತಃಪುರಕ್ಕೆ ಹೋಗಿ ದಾಳಿ ಇಟ್ಟಿದ್ದಾರೆ, ಆಯುಧಗಳನ್ನು ಎತ್ತಿಕೊಂಡು ಹೋಗಿ. ಅದಕ್ಕೆ ಏನು ಮಾಡಿದರು, ಹೆಂಗಸರು ಮಕ್ಕಳೆಲ್ಲ ಬಂದು ಹೋದರು, ಚಪ್ಪಲಿಯಲ್ಲಿ ಒನಕೆಯಲ್ಲೆಲ್ಲ ಪೆಟ್ಟು ಕೊಟ್ಟರು. ಸೊ ಈ ಕುಮಾರರುಗಳು ಕುಮಾರಾಹ, ಈ ರೀತಿ ಬೆಳೆದ ಕುಮಾರರುಗಳು ಭಗ್ನಾಹ, ಭಗ್ನಾಹ ಅಂದರೆ ಪೆಟ್ಟು ತಿಂದವರಾಗಿ, ಹಲ್ಲು ಮುರ್ಕೊಂಡವರಾಗಿ. ಭಗ್ನ ಅಂದರೆ ಮುರಿದದ್ದು, ಕೈಕಾಲು ಮುರ್ಕೊಂಡವರಾಗಿ ಹಾಗೆ. ಸೊ ಪೆಟ್ಟು ತಿಂದವರಾಗಿ ಭಗ್ನಾಹ. ಆವೃತ್ಯ, ಆವೃತ್ಯ ಅಂತ ಹೇಳಿದ್ರೆ ಇವತ್ತು ಆಗಸ್ಟ್ ಫಿಫ್ಟೀನ್ತ್ ಅಲ್ವಾ? ಸೊ ಇದು ಎಲ್ಲ ಈ ಎನ್ ಸಿ ಸಿನ ಮಕ್ಕಳೆಲ್ಲ ಎಲ್ಲ ಹೋಗ್ತಾರೆ. ಸೊ ಏನಂತ ಹೇಳಿದ್ರೆ ಹೌದು, ಪೀಚೆ ಮುಡ್ ಅಂತ. ಪೀಚೆ ಮುಡ್ ಅಂದರೆ ಹಿಂತಿರುಗಿ ಬಾ ಅಂತ ಕಮಾಂಡ್ ಕೊಡ್ತಾನವ. ಸೊ ಎಲ್ಲ ವಾಪಸ್ ರೈಕ್ ಅಂತ ವಾಪಸ್ ತಿರುಗಿ ಹಿಂತಿರುಗಿ ಮಾರ್ಚ್ ಮಾಡ್ತಾರೆ, ಪೀಚೆ ಮುಡ್ ಅಂತ. ಸೊ ಈ ಥರ ಈ ಕುಮಾರರುಗಳು ದುರ್ಯೋಧನಾದಿಗಳು ಪೀಚೆ ಮುಡ್ ಅಂತ ಕಮಾಂಡ್ ಕೊಟ್ಟರು, ಬಂದರು ಇವರು ವಾಪಸ್ಸು ಬಂದರು. ದುದ್ರುವುಹು ಓಡಿಕೊಂಡು ಬಂದರು, ಯಾಕಂದರೆ ಪೆಟ್ಟು ಕೊಡ್ತಾನೆ ಇದ್ದಾರೆ ಅವರು. ಸೊ ಇನ್ನು ಸ್ವಲ್ಪ ಆದರೂ ಬದುಕಿ ಉಳಿಯುವ ಅಂತ ದುದ್ರುವುಹು ಓಡಿಕೊಂಡು ಬಂದರು. ಯತ್ರ ಪಾಂಡವಾಹ, ಎಲ್ಲಿ ಪಾಂಡವರು ನಿಂತಿದ್ದಾರೋ ಅಲ್ಲಿಗೆ ಓಡಿ ಬಂದರು. ಹೇಗೆ ಭೀಮಸೇನ ಮೊದಲೇ ಹೇಳಿದ್ದಾರೋ ಹಾಗೇ ಆಗಿಬಿಡ್ತು. ಸೊ ಈ ಶ್ಲೋಕಕ್ಕೆ ಏನರ್ಥ ಹೇಳಿದ್ದಾರೆ ಅಂತ ಹೇಳಿದರೆ, ಹೀಗೆ ತೇನವರೇಣೈವ, ಆ ಸೂರ್ಯದೇವರ ವರದಿಂದಾಗಿಯೇ ಸುಖವಾಗಿ ಬೆಳೆಸಿದ್ದ ಬೆಳೆದಿದ್ದ ಸುಖ ಸಂವರ್ಧಿತಾಶ್ಚ ತೇ ಕುಮಾರಾಹ, ಆ ರಾಜಕುಮಾರರು ಭಗ್ನಾಹ ಪೆಟ್ಟು ತಿಂದವರಾಗಿ ಏನು ಆವೃತ್ಯ ಹಿಂತಿರುಗಿ ಪಾಂಡವರಿದ್ದವರಲ್ಲಿಗೆ, ಪಾಂಡವರು ಇದ್ದಲ್ಲಿಗೆ, ಪಾಂಡವ ಯತ್ರ ಪಾಂಡವಾಹ ಎಲ್ಲಿ ಪಾಂಡವರಿದ್ದಾರೋ ಅಲ್ಲಿಗೆ ದುದ್ರುವುಹು ಓಡಿಕೊಂಡು ಬಂದರು. ಕರ್ಣ ಕರ್ಣನು ಸ್ವತಃ ಸೂರ್ಯಾವತಾರನಾದರೂ ಮೂಲ ರೂಪದಲ್ಲಿ ಸೂರ್ಯದೇವರೇ ಕೊಟ್ಟ ತನ್ನದೇ ವರವನ್ನು ತಾನು ಉಲ್ಲಂಘಿಸಲು ಸಾಧ್ಯವಾಗದೆ ಪರಾಭವಗೊಳ್ಳುವಂತಾಯಿತು ಎಂಬುದು ಒಂದು ಕಾರಣವಾದರೆ, ಅದಕ್ಕಿಂತ ಮಿಗಿಲಾಗಿ ಅರ್ಜುನಾದಿಗಳ ಮೇಲಿನ ಸ್ಪರ್ಧೆಯಿಂದ ತೆರಳಿದ್ದರಿಂದ ದ್ರುಪದನನ್ನು ಸೋಲಿಸಿಬಿಡ್ತೇನೆ ಅಂತ ಆ ರೀತಿಯಲ್ಲಿಯೂ ಸ್ಪರ್ಧೆಗೆ ತೆರಳಿದ್ದರಿಂದ ಸ್ಪರ್ಧೆಗೆ ತೆರಳಿದಲ್ಲಿ ಸೋಲಾಗುವುದು ಖಚಿತ ಅಂತ ಪರಶುರಾಮ ದೇವರ ಶಾಪ ಅದೂ ಕಾರಣವಾಯಿತು ಅಂತೇಳಿದರೆ ದಿವ್ಯಾಸ್ತ್ರಗಳ ಯೋಚನೆ ಮಾಡಲಿಕ್ಕೆ ಆಗುವಂತಿಲ್ಲ ಅಂತಹ ಸ್ಥಿತಿಯಲ್ಲಿ ಕರ್ಣನಿದ್ದ. ಸೊ ಅದಕ್ಕಿಂತ ಈಗ ನೆಕ್ಸ್ಟ್ ಶ್ಲೋಕ. ಸ್ತ್ರೀ ಬಾಲವೃದ್ಧ ಸಹಿತೈಃ ಪಾಂಚಾಲೈಃ ಅಪಿ ಅನುದ್ರುತಾಃ ಭೀಮಾರ್ಜುನೇತಿ ವಾಶಂತೋ ಯಯುಃ ಯತ್ರ ಸ್ಮ ಪಾಂಡವಾಃ. ಓಡಿಕೊಂಡು ಬರ್ತಾ ಇದ್ದಾರೆ ಯಾರು? ಈ ಕೌರವ ರಾಜಕುಮಾರರು ಕರ್ಣನೊಂದಿಗೆ. ಆಗ ಸ್ತ್ರೀಯರು, ಬಾಲಕರು, ವೃದ್ಧರು ಇವರಿಂದ ಕೂಡಿದ ಪಾಂಚಾಲ ದೇಶಸ್ಥರಿಂದ ಹಿಂಬಾಲಿಸಲ್ಪಟ್ಟ ದುರ್ಯೋಧನಾದಿಗಳು ಭೀಮ ಅರ್ಜುನ ಎಂದು ಕೂಗುವವರಾಗಿ ಎಲ್ಲಿ ಪಾಂಡವರು ಇದ್ದರೋ ಅಲ್ಲಿಗೆ ಓಡಿ ಬಂದರು. ಯಯುಹು ಹೋದರು.
ಸ್ತ್ರೀ ಬಾಲ ವೃದ್ಧ. ಸ್ತ್ರೀ ಅಂದರೆ ಹೆಂಗಸರು, ಬಾಲ ಅಂದರೆ ಹುಡುಗರು ಮಕ್ಕಳು, ವೃದ್ಧ ಅಂದರೆ ಹೇಳಿದ್ರೆ ಮುದುಕರು, ಮುದುಕ ಮುದುಕಿಯರು. ಸಹಿತೈಹಿ ಸಹಿತರಾಗಿ ಅಂತೇಳಿದರೆ ಎಲ್ಲ ಪಾಂಚಾಲ ದೇಶದವರು, ಪಾಂಚಾಲ ನಗರದ ಎಲ್ಲರೂ ಅಂತ ಅಂದರೆ ಗಂಡಸರು, ಹೆಂಗಸರು, ಮಕ್ಕಳು, ವೃದ್ಧರು ಎಲ್ಲರೂ ಏನು ಕೈಗೆ ಸಿಗ್ತಾ ತೆಗೆದು ಬಡಿಯಿದೆ ಇವರಿಗೆ. ಆ ರೀತಿಯ ಒಂದು ಪರಿಸ್ಥಿತಿ ಬಂದು ಬಿಡ್ತು ಇವರಿಗೆ. ಸ್ತ್ರೀ ಬಾಲ ವೃದ್ಧ ಸಹಿತೈಹಿ ಪಾಂಚಾಲೈಹಿ, ಪಾಂಚಾಲೈ ಅಂದರೆ ಪಾಂಚಾಲ ನಗರದ ಎಲ್ಲ ಪ್ರಜೆಗಳು, ಅಪಿ ಅನುದ್ರುತಾಹ, ಇವರು ಓಡಿದ್ರೋ ಇಲ್ವೋ, ಇದು ಈ ಕೆಲವು ಸಲ ನಾಯಿಗಳು ಓಡಿಸ್ಕೊಂಡು ಬರ್ತವೆ, ನೀವೊಂದು ಕಲ್ಲು ಹಿಡ್ಕೊಂಡು ಕೈ ಎತ್ತಿದ್ರೆ ಸಾಕು ಅವು ಓಡ್ತವೆ. ಒಂದು ವೇಳೆ ನೀವು ಓಡಿದರೆ ನೀವು ಅವುಗಳಿಗೆ ಕಲ್ಲಿಂದ ಹೆದರಿಸಬೇಕು ಅಥವಾ ಹೊಡಿಬೇಕು. ಅದು ಬಿಟ್ಟು ಅಯ್ಯಯ್ಯೋ ಕಲ್ಲು ನಾಯಿ ಬಂತು ಅಂತ ನೀವು ಓಡಿದರೆ ಅದು ನಿಮ್ಮನ್ನು ಓಡಿಸ್ಕೊಂಡು ಬರ್ತದೆ. ಆ ಥರ ಏನಾಯಿತು, ಯಾವಾಗ ಇವರು ಹೆದರಿ ಓಡಿದರೋ ದುರ್ಯೋಧನಾದಿಗಳು ನಮ್ಮಿಂದ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಈ ಥರ ನಾವು ಸಿಕ್ಕಿ ಹಾಕೊಂಡ್ವಿ ಅಂತ ಇವರು ಓಡಿ ಓಡಿದರು, ಅವರು ಓಡಿಸಿದರು. ಯಾರು? ಹೆಂಗಸರು, ಮಕ್ಕಳು, ಮುದುಕರು ಓಡಿಸಿದರು ಇವರನ್ನು. ಅನುದ್ರುತಾಹ, ಧೃತಾಹ ಅಂತೇಳಿದ್ರೆ ಏನು? ಇವರು ಓಡಿದ್ದು. ಅನುದ್ರುತಾಹ ಅಂದರೆ ಇವರನ್ನು ಹಿಂಬಾಲಿಸಿ ಅವರು ಓಡಿಸ್ಕೊಂಡು ಬಂದರು. ಸ್ವಲ್ಪ ಸಮಯ ಓಡಿಸ್ಕೊಂಡು ಬಂದರು ಅಂತ ಇಟ್ಕೊಳ್ಳಿ, ಮತ್ತೆ ಅಲ್ಲಿಗೆ ನಿಲ್ತಾರೆ. ಸೊ ಆಗ ಇವರು ಏನು ಹೇಳ್ತಿದ್ರು ಓಡಿಕೊಂಡು ಹೋಗುವಾಗ, ಭೀಮ ಅರ್ಜುನ ಅಂತೇಳಿದ್ರೆ, ಅರೆ ಭೀಮ ನೀನಿದ್ದಿದ್ರೆ ಈಗ ಇವರನ್ನು ಬಿಡ್ತಿದ್ದೀಯಾ, ನೀನು ಒಬ್ಬನೇ ಸಾಕು. ಅರೆ ಅರ್ಜುನ ಇದೆಯಾ, ಅರ್ಜುನ ಅರ್ಜುನನ ಹೆಸರು ಹೇಳ್ತಾ ಇದ್ರು ಅಂತೇಳಿದರೆ ಕರ್ಣನ ಕರ್ಣನನ್ನು ಕೂಡಿಕೊಂಡು ಹೋಗಿದ್ದಾರೆ ಅಂದರೆ ಅರ್ಜುನನಿಗಿಂತಲೂ ಇವನು ಜಾಸ್ತಿ ವೀರ ಅಂತ ಹೇಳಿಬಿಟ್ಟು ಶ್ರೇಷ್ಠ ಧನುರ್ಧರ ಅರ್ಜುನನಿಗನ್ನು ಅರ್ಜುನನನ್ನು ಮೀರಿಸುವವನು ಅಂತ. ಆದರೆ ಇಲ್ಲಿ ಕರ್ಣನದ್ದು ಏನು ನಡಿಲಿಲ್ಲ ಅಂತ ಗೊತ್ತಾದ ಕೂಡಲೇ ಹಾಗಾದರೆ ಅರ್ಜುನನೇ ಬಹುಶಃ ಶ್ರೇಷ್ಠನಿರಬೇಕು ಅಂತ ಹೇಳಿಬಿಟ್ಟು ಅರೆ ಭೀಮ ಅರ್ಜುನ ಇತಿ ಹೇಳ್ತಾ, ಅಂದರೆ ಬೊಬ್ಬೆ ಹೊಡಿತಾ, ವಾಶಂತು ಕಿರುಚುತ್ತ, ವಾಶಂತು ಅಂದರೆ ಕಿರುಚುತ್ತ, ಯಯುಹು ಓಡಿ ಬರ್ತಾ ಇದ್ದಾರೆ, ಯತ್ರ ಸ್ಮ ಪಾಂಡವಾಹ, ಎಲ್ಲಿ ಪಾಂಡವರಿದ್ದಾರೋ ಅಲ್ಲಿಗೆ. ಅಂದರೆ ಮೊದಲೇ ಹೇಳಿದ್ದಾರೆ ಪಾಂಡವರಿಲ್ಲ ಇದ್ದಲ್ಲಿಗೆ ಓಡಿಕೊಂಡು ಬಂದರು ಅಂತ. ಹೇಗೆ ಓಡಿಕೊಂಡು ಬಂದರು? ಇವರು ಓಡಿಕೊಂಡು ಬರುವಾಗ ಹಿಂದಿಂದ ಸುಮಾರು ದೂರ ಆ ಎಲ್ಲ ಸ್ತ್ರೀಯರು, ಮಕ್ಕಳು, ವೃದ್ಧರು ಎಲ್ಲ ಪಾಂಚಾಲ ನಗರದವರು ಓಡಿಸ್ಕೊಂಡು ಬಂದರು. ಆಮೇಲಿಂದ ಇವರು ಇವರು ಓಡುವಾಗ ಏನಂತ ಓಡ್ತಿದ್ರು? ಭೀಮ ಅರ್ಜುನ, ಅರೆ ಭೀಮ ಅರ್ಜುನ ನೀನಿರಬೇಕಾಗಿತ್ತು ಅಂತ ಹೇಳ್ಕೊಂಡು ಭೀಮ ಅರ್ಜುನರ ಹೆಸರೇ ಹೇಳಬೇಕಾಯ್ತು. ಯಾರು ನಮಗೆ ನೀವೆಲ್ಲ ಬೇಡ ಅಂತ ಇವರನ್ನು ಏನು ಮಾಡಿದ್ದಾರೆ, ಇಗ್ನೋರ್ ಮಾಡಿ ಹೋಗಿದ್ದಾರೆ ಅಂತ ಹೇಳಿದರೆ ಇವರನ್ನು ತಿರಸ್ಕಾರ ಮಾಡಿ ತಾವೇ ಹೋಗಿ ಗೆದ್ದು ಬರ್ತೇವೆ ಅಂತ ಹೋಗಿದ್ದಾರೆ. ಈಗ ಯಾರನ್ನು ತಿರಸ್ಕಾರ ಮಾಡಿ ಹೋಗಿದ್ದಾರೋ ಅವರ ಹೆಸರೇ ಕೂಗಿಕೊಂಡು ಬಂದರು ಅಂತ ಹೇಳ್ತಾರೆ. ಈ ಶ್ಲೋಕಕ್ಕೆ ಏನು ಹೇಳ್ತಾರೆ ಪ್ರಭಂಜನಾಚಾರ್ಯರು ಅಂದರೆ, ಇಲ್ಲಿ ಸ್ತ್ರೀ ಬಾಲ ವೃದ್ಧ ಸಹಿತೈಹಿ, ಹೆಂಗಸರು ಮಕ್ಕಳು ಮುದುಕರೊಂದಿಗೆ ಕೂಡಿದ ಪಾಂಚಾಲ ನಗರದ ಪ್ರಜೆಗಳು ಅವರನ್ನು ಬೆನ್ನಲ್ಪಟ್ಟರು. ಬೆನ್ನಲ್ಪಡುವುದು ಅಂತ ಹೇಳಿದ್ರೆ ಹಿಂಬಾಲಿಸುವುದು. ಆಗ ಇವರು ಓಡ್ತಾ ಏನಂತ ಹೇಳಿ ಓಡ್ತಿದ್ರು? ಭೀಮ ಅರ್ಜುನ ಅಂತ ಕೂಗುತ್ತಾ ಪಾಂಡವರಿದ್ದಲ್ಲಿಗೆ ಓಡಿಕೊಂಡು ಬಂದರು. ಹತಾಶರಾದ ಕೌರವರು ರಕ್ಷಣೆಗಾಗಿ ಭೀಮ ಅರ್ಜುನರನ್ನೇ ಕೂಗುತ್ತಾ ಅವರಿದ್ದಲ್ಲಿಗೆ ಧಾವಿಸಿಕೊಂಡು ಬಂದರು. ಅಂತೂ ಕೌರವರ ಪ್ರಥಮ ಪ್ರಯತ್ನದಲ್ಲೇ ಘೋರ ಪರಾಭವ ಒದಗಿ ಪ್ರಥಮಗ್ರಾಸೆ ಮಕ್ಷಿಕಾಪಾತಃ ಅಂತ ಹೇಳಿದರೆ ಇನ್ನೇನು ಒಳ್ಳೆ ಭಕ್ಷ್ಯ ಭೋಜ್ಯಾದಿಗಳಿರುವಂತಹ ಒಳ್ಳೆ ಊಟ, ಸುರುವಿನ ತುತ್ತನ್ನು ಬಾಯಿಗೆ ಇಡ್ತಾ ಇರುವಾಗ ಅದರಲ್ಲೇ ನೊಣ ಕಂಡಿತು, ಇನ್ನು ಊಟ ಮಾಡಲಿಕ್ಕಾಗ್ತದ? ಪ್ರಥಮ ಗ್ರಾಸೆ ಮಕ್ಷಿಕಾಪಾತಃ. ಮಕ್ಷಿಕ ಅಂದರೆ ನೊಣ ಅಥವಾ ನುಸಿ ಅಂತ ಅರ್ಥ. ಅಂದರೆ ಕೈ ಕಣ್ಣಿಗೆ ಕಂಡು ಬಿಡ್ತು. ಪ್ರಥಮ ಗ್ರಾಸ ಅಂದರೆ ಸುರುವಿನ ತುತ್ತಿನಲ್ಲೇ ಮಕ್ಷಿಕಾಪಾತ, ಇನ್ನೇನು ಮಾಡೋದು, ಇನ್ನು ನೀರು ತಗೊಂಡು ಏಳುವುದಷ್ಟೇ. ಅಂಥ ಸ್ಥಿತಿ ಉಂಟಾಯಿತು ಕೌರವರಿಗೆ. ಇದು ಜೀವನದುದ್ದಕ್ಕೂ ಅವರಿಗೆ ಒದಗಲಿದ್ದ ಸೋಲಿನ ಸಾಲಿಗೆ ನಾಂದಿಯಾಯಿತು ಎಂದು ಭಾವಿಸಬಹುದು ಅಂತಾರೆ. ಸಾತ್ವಿಕರ ಮೇಲಿನ ಮಾತ್ಸರ್ಯ, ಮತ್ಸರ ಅಥವಾ ಹೊಟ್ಟೆ ಕಿಚ್ಚು ಮಾಡಬೇಕು ಅಂದರೆ ಯಾರತ್ರ? ಅದಕ್ಕೆ ಯೋಗ್ಯರಾದವರ ಹತ್ರ. ಒಳ್ಳೆಯವರ ಮೇಲೆ ಮತ್ಸರ ಹೊಟ್ಟೆ ಕಿಚ್ಚು ಮಾಡಿದರೆ ಅದೇನಾಗ್ತದೆ? ಮಾಡಿದ್ದುಣ್ಣೋ ಮಹಾರಾಯ ಆಗ್ತದೆ. ಅದು ಯಾವತ್ತೂ ಒಳಿತಿಗೆ ಕಾರಣವಾಗದು ಎಂಬುದಕ್ಕೂ ಕೂಡ ಇದು ನಿದರ್ಶನ. ಅವರು ಭೀಮ ಅರ್ಜುನ ಎಂದು ಕೂಗುತ್ತಾ ಬಂದದ್ದು ಅಂತೇಳಿದರೆ ಬಹಳ ಒಂದು ಅವರಿಗೆ ಎಷ್ಟು ಒಂದು ಹೀನಾಯ ಪರಿಸ್ಥಿತಿ ಬಂದಿದೆ ಅನ್ನುವಂಥದ್ದು ಇದರಿಂದ ಗೊತ್ತಾಗ್ತಾ ಇದೆ ಅಂತಕೊಂಡು, ನಂತರ ಕೌರವರಂತಹ ಪಾಂಡವ ಶತ್ರುಗಳು, ಪಾಂಡವರಿಗೆ ಶತ್ರುಗಳು ಯಾರು? ಈ ಕೌರವ ರಾಜಕುಮಾರರು. ಅಂದರೆ ಪಾಂಡವರು ಅವರನ್ನು ಶತ್ರುಗಳಂತ ಏನು ಅವರನ್ನು ಪರಿಗಣಿಸಲಿಲ್ಲ, ಆದರೆ ಅವರೇ ಪರಿಗಣಿಸೋದು. ಯಾಕಂದರೆ ದುರ್ಯೋಧನಿಗೆ ಗೊತ್ತು, ನಾನು ಇವರಿಗೆ ರಾಜ್ಯ ಕೊಡುವುದಿಲ್ಲ, ಕೊಟ್ಟ ರಾಜ್ಯವನ್ನು ಕೂಡ ಏನಾದರೂ ಕೊಟ್ಟರು ಬೈ ಮಿಸ್ಟೇಕ್ ಅದನ್ನು ಹೇಗಾದರೂ ಮಾಡಿ ಮೋಸ ಮಾಡಿ ವಾಪಸ್ ತಗೊಳ್ತೇನೆ ಅಂತ ಗೊತ್ತಿದ್ದ ಕಾರಣ ಅವ ಅವರನ್ನು ಶತ್ರುಗಳಂತ ಪರಿಗಣಿಸ್ತಿದ್ದ. ಹಾಗೆ ಸೊ ಇಂಥ ಕೌರವರು ಸಹ ಆ ಸಮಯದಲ್ಲಿ ಏನಂತ ಹೇಳಿದರೆ ಭೀಮಾರ್ಜುನರನ್ನು ಬಿಟ್ಟು ಹೋಗಿದ್ದಾರೆ, ಅವರು ನಮ್ಮ ಶತ್ರುಗಳು, ಅವರಿಗೆ ಯಾವುದೇ ಇದು ಅವರು ಕೆಲಸ ಮಾಡಿದ್ದು ಅಂತ ಆಗಬಾರದು, ನಾವೇ ಮಾಡಿದ್ದು ಅಂತ ಆಗಬೇಕಂತ ಹೇಳಿಬಿಟ್ಟು ಅವರನ್ನು ಬಿಟ್ಟು ತಿರಸ್ಕರಿಸಿ ಹೋದವರಿಗೆ ಈಗ ಅವರ ಹೆಸರನ್ನೇ ಕೂಗುತ್ತಾ ಓಡಿಕೊಂಡು ಬಂದದ್ದು ಇದು ಏನು ತೋರಿಸ್ತದೆ ಅಂತೇಳಿದರೆ, ಕೆಲವರಿಗೆ ಅಂತೇಳಿದರೆ ಇದು ಕೆಲವು ಸಲ ಭಾಳ ವಿಚಿತ್ರ ಥರದ ಜನರು ಇರ್ತಾರೆ. ಅಂದರೆ ನಾವು ಇಲ್ಲ ಇಲ್ಲ ನಾವು ಶಿವಭಕ್ತರು, ನಾವು ವಿಷ್ಣುವಿನ ಹೆಸರೇ ಹೇಳೋದಿಲ್ಲ ಅಂತ ಭಾಳ ಕಡಿಮೆ ಅಂಥವರು. ಅಂಥವರು ಕೂಡ ಕಷ್ಟ ಬಂದಾಗ ವಿಷ್ಣು ಸಹಸ್ರನಾಮ ಹೇಳ್ತಾರೆ ಅಂತ ಹೇಳಿದಾಗೆ. ಅಂದರೆ ರಾಘವೇಂದ್ರ ಸ್ವಾಮಿಗಳ ಮಠ ಕೆಲವರು ಶಿವಭಕ್ತರಿಗೆ ಇಲ್ಲ ಇಲ್ಲ ರಾಘವೇಂದ್ರ ಸ್ವಾಮಿಗಳಂದರೆ ಮಹಾವೈಷ್ಣವರು, ನಾವು ಅವ್ರ ಮಠಕ್ಕೆ ಹೋಗೋಂಗಿಲ್ಲ ಅಂತ. ಆದರೆ ಕೆಲವು ಸಲ ಏನೋ ಕಷ್ಟ ಬಂದರೆ ಇಲ್ಲ ಇದು ರಾಘವೇಂದ್ರ ಸ್ವಾಮಿಗಳೇ ಪರಿಹಾರ ಮಾಡ್ತಾರಂತ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗ್ತಾರೆ. ಅಂದರೆ ಸಂಕಟ ಬಂದಾಗ ವೆಂಕಟರಮಣ ಅಂತ. ಹೀಗೆ ಕೌರವರು ಭೀಮ ಅರ್ಜುನ ಅಂತ ಹೇಳಿಬಿಟ್ಟು ಕೂಗ್ತಾ ಬಂದರು ಅಂತ ತಿಳ್ಕೊಂಡು ಅಲ್ಲಿಗೆ ಎಷ್ಟನೇ ಶ್ಲೋಕ ಆಯ್ತು? ಈಗ ಈ ಅರವತ್ತ ಒಂಬತ್ತನೇ ಶ್ಲೋಕ ಆಯಿತು. ಈಗ ಅರವತ್ತು ಎಪ್ಪತ್ತನೇ ಶ್ಲೋಕ ಮಾಡಿದರೆ ಲೇಟ್ ಆಗ್ತದೆ, ಇಲ್ಲಿಗೆ ನಿಲ್ಲಿಸ್ಕೊಳ್ಳೋಣ. ಶ್ರೀ ಕೃಷ್ಣ ಅರ್ಪಣ ಮಸ್ತು.